ದೊಡ್ಡ ಮಂದಿ ಕೊಡ್ರಿಪ್ಪ, ದೊಡ್ಡ ಮಂದಿ, ದೊಡ್ಡ ಮಂದಿ. ನಮಸ್ಕಾರ ರೀ, ನಮಸ್ಕಾರ. ನಾ ರೀ ಗೊತ್ತಿರ್ಬೇಕಲ್ರಿ, ಗುಂಡಪ್ಪ ಮಾಸ್ತರ್ ರೀ. ಇದ ಕನ್ನಡ ಶಾಲೆ ಮಾಸ್ತರ್ ರೀ. ನಮ್ಮವ ಆಗಿನ ಕಾಲದಾಗ 15,000 ರೂಪಾಯಿ ಖರ್ಚು ಮಾಡಿ ಗುಂಡೇಶ ಅಂತ ಹೆಸರಿಟ್ರ. ಈ ನನ್ನ ಮಕ್ಕಳ ನನ್ನ ಆಕಾರ ನೋಡಿ ಗುಂಡಪ್ಪ ಮಾಸ್ತರ್ ಬಂದು, ಗುಂಡಪ್ಪ ಮಾಸ್ತರ್ ಬಂದು, ಗುಂಡಪ್ಪ ಮಾಸ್ತರ್ ಬಂದು, ಗುಂಡಪ್ಪ ಇದೊಂದು ಸಕಲ್ ತೆಗ್ದಾರ್ರಿ. ಅಂದು ಆಟ ಸಾಲಿ ಟೈಮ್ ಆತ್ರಿ, ನಡಿತೀನ್ರಿ ನಾ, ನಡಿತೀನ್ರಿ.
ಗೆಣಸ ಕುಡಿಕ್ಯಾಗ ಹಾಕಿ ಕೋದಸ ತುತ್ ಮಾಡ್ಯೋಣಸ ಸಾಲಿಗೆ ಹೊಕ್ಕನ್ಯ ಬಸ್ಸ.
ತುತ್ತು ಮಾಡ್ತೀನಸ ಸಾಲಿಗೊಕ್ಕನ್ಯ ಯವ್ವ ಯವ್ವ ಗೆಣಸ ಕುದಿಕ ಹಾಕಿ ಕುದಸ ತುತ್ತು ಮಾಡ್ತೀನಸ ಸಾಲಿಗೊಕ್ಕನ್ಯ ಬಸ್.
ಯವ್ವ ಯವ್ವ ಗೆಣಸ ಕುಡಿಕ್ಯಾಗ ಹಾಕಿ ಕೋದಸ ತುತ್ ಮಾಡ್ಯೋಣಸ ಸಾಲಿಗೆ ಹೊಕ್ಕನ್ಯ ಬಸ್ಸ. ಯವ್ವ ಯವ್ವ ಗೆಣಸ ಕುಡಿಕ್ಯಾಗ ಹಾಕಿ ಕೋದಸ ತುತ್ ಮಾಡ್ತೀನಸ ಸಾಲಿಗೆ ಹೊಕ್ಕನ್ಯ ಬಸ್ಸ. ಗೆಣಸ್ನು ಬೇಡ, ಗಾಜರ್ನು ಬೇಡ, ನಾವೊಂದು ಹಾಡ್ತೀನಿ ಕೇಳ್ರಿ.
ಒಗಿ ಒಗಿ ಪುಂಡಿ ಪಲ್ಯ, ಪುಂಡಿ ಪಲ್ಯ, ಪುಂಡಿ ಪಲ್ಯ.
ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ.
ಲೇ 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 ಲೇ,
ಯಪ್ಪ, ಮಾಸ್ತರ್ ಬಂದು
ಕಾಟಿ ಪಲ್ಯನ ಕುಂಡಿ ಪಲ್ಯನ ಸುಮ್ ಕುಂದಿರ್ತೀರಲ್ಲ. ಪ್ರೇಯರ್ ಆಗೈತಿಲ್ಲ,
ಆಗೈತ್ರಿ ಸರ.
ಹಾಜ್ರಿ ತೋತ್ನ ಸುಮ್ ಕುಂದ್ರಿ.
ಹಾ ತೋರಿ.
ಕರಿಯಪ್ಪ ಮೂಲಿ ಮಣಿ ಬಣ್ಣಕ್ ತಕ್ಕಂಗ ಹೆಸರಿಟ್ಟಾರ ಕುಂದ್ರಪ್ಪ.
Yes sir.
ಲಕ್ಷ್ಮಣ
Yes sir.
ಬಂದಿಪ್ಪ ಕುಂದ್ರ. ಕಾಶಿಮ, ಕಾಶಿಮ್ ಬಂದಿಲ್ಲ ಅನ್ರಿಲೇ.
ಯಾ ಟೀಚರ್?
ಲೇ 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 ಲೇ, ನಾ ಟೀಚರ್ ಗತೆ ಕಾಣಿಸ್ತೀನಿ ಅನ್ಲೇ?
ಇಲ್ರಿ ಸರ್.
ನಾನು ವಾಲಿ ನಿನಗೆ ಸೀರೆಗತೆ ಕಾಣಿಸ್ತೈತೆ ಅನ್ಲೇ?
ಇಲ್ರಿ ಸರ್.
ನಾನು ಹಂಗೆ ನಿಂಗೆ ಜಂಪರ್ ಜಂಪ್ ಕಾಣಿಸ್ತೈತೆ ಅನ್ಲೇ?
ಇಲ್ರಿ ಸರ್.
ಮತ್ತೆ ಟೀಚರ್ ಅಂತ ಅನ್ಲೇ?
ಸರ್ ತಪ್ಪಾತ್ರಿ ಸರ್.
ಕುಂದ್ರ ಕುಂದ್ರ ಶಾಣೆ ಅದಿ.
ಹಾ ರೀ.
ಸಿದ್ದರಾಮ ನಡ ಗಿಡ ಮುರ್ಕೊಂಡಿಪ್ಪ ಸಾವಕಾಸ.
ಶಬಾನಿ.
Yes sir.
ಬಂದಿಪ್ಪ ಕುಂದ್ರ.
ಹಾಂ ಸರ್.
ಮೂಲಿ ಮಣಿ ಚಂದ್ರಪ್ಪ.
ಒಂದ್ ವಾರ ಆತ್ರಿ ಸರ್, ಬಂದಿಲ್ರಿ ಅವ.
ನೀ ಕುಂದ್ರಪ್ಪ ಏನ.
ಹಾಂ ಸರ್.
ನೀನಿ ABCD ಬರ್ಕೊಂಬಂದಿಲ್ಲ? ಎಲ್ಲರೂ ಬರ್ಕೊಂಬಂದಿರಿ?
ಬರ್ಕೊಂಬಂದಿವ್ರಿ ಸರ.
ನೀವ್ ಅಲ್ಲಿ ತೋರಿಸ್ಬಾ. ಹಾ, ಕರೆಕ್ಟ್ ಆಯ್ತಾವ. ABCD ಎಲ್ಲ ಬರ್ದಿಯ? ಆಯ್ಲಿ ತಾಯ.
ಆಯ್ ರೀ ಸರ, ಆಯ್ ಮನ್ಯಾಗದಲ್ರಿ.
ಲೇ ಲೇ ಲೇ, ಆಯ್ ಅಲ್ಲೋ, ABCD ಆಯಿ.
ಅದರಿ ಸರ, ಆಯ್ ಅಜ್ಜನ್ ಜೊತೆ ಅದಲ್ರಿ.
ಲೇ ಬಾವ ಅಡ್ಸಿಗಂಡ, ABCD ಆಯ್ ಲೇ.
ಹಿಂದಿನ ಪೇಜ್ನಾಗ ಬರ್ದಿದ್ ನೋಡ್ರಿ.
ಬಾಯ್ಲಿ ಅಲ್ಲಿ ಮುದುಕಾದ ABCD ಬರ್ದಲ್ಲ, ಬಾಯ್ಲಿ ಅಡಿ.
ಲಾ.
ಕ್ವಶನ್ ಕೇಳ್ದ್ನು, ಆನ್ಸರ್ ಹೇಳ್ರಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಬಾಂಬ್ ಹೊಂದಿರುವ ದೇಶ ಯಾವುದು?
ನಾ ಹೇಳ್ತೇನ್ರಿ.
ಹಾ, ಹೇಳ.
ರಷ್ಯಾ ರೀ.
ಹಾ, ಕುಂದ್ರಪ್ಪಿ. ಕರಿಯಪ್ಪ, ನೀ ಹೇಳ.
ಅಮೇರಿಕಾ ರೀ.
ಹಾ, ಕುಂದ್ರ.
ಹಲೋ.
ಕಾಶಿಮ್.
ಸರಿ, ಜರ್ಮನಿ ಸರ.
ಹಾ, ಕುಂದ್ರ ಕಾಶಿಮ್. ಹಾ,
ಸರ, ನಾ ಹೇಳ್ತೇನ್ರಿ. ಗೊತ್ತಲ್ರಿ.
ಗೊತ್ತಿಲ್ಲ ಅಂದ್ರೆ ಅದಕ್ಕೆ ಯಾಕೆ ನಿಂದಿರ್ತಿಲ್ಲ? ಸುಮ್ ಕುಂದ್ರ. ನೀ ಹೇಳ ಶುಭಾಣಿ.
ಪ್ರಪಂಚದಲ್ಲಿ ಅತಿ ಹೆಚ್ಚು ಬಾಂಬ್ ಹೊಂದಿದ ಅಂದ್ರ ನಾನರಿ ಸರ.
ಎಷ್ಟು ಒಂದಿಲ್ಲ?
ಲೆಕ್ಕಿಲ್ದಾರ್ದಷ್ಟ್ರಿ.
ಒಂದರ ಹಾರ್ಸಿಲ್ಲ.
ದಿನಕ್ಕೆ ಒಂದ್ ಎರಡ್ ಮೂರರ ಹಾರಿಸ್ತೇನ್ರಿ. ನಾ ಬಾಂಬ್ ಹಾರ್ಸಿದಕ್ರಿ ಇಬ್ರು ವಾಂತಿ ಮಾಡ್ಕೊಂಡಾರಿ ಸರ. ಇಬ್ರು ಸುಂದಾಗ್ಯಾರ್ರಿ. ಮಾನ್ಯ ಸರ್ ಅಂತ ಸರ್ ಅರ್ಧ ತಾಸು ನಿಂತ್ ಪಾಠ ಮಾಡೇನ್ರಿ ಸರ.
ಎಂತ ಬಾಂಬ್ಲೇವ?
ನಿಮಗಿನ್ನ ಗೊತ್ತಾಗ್ಲಿಲ್ರಿ?
ಗೊತ್ತಾಗಿಲ್ಲ.
ಬಿಲ್ಲೇನ್ರಿ?
ಏ ಬ್ಯಾಡ ಬ್ಯಾಡ, ನಾ ಸುಂದಗಿದ್ದೀನಿ, ಬ್ಯಾಡ ಬ್ಯಾಡ.
ಏನು ತಗದಿ?
ಕುಂದ್ರ ಕುಂದ್ರ, ಬೇಡ ಬೇಡ, ಕುಂದ್ರ.
ಏನು
ಇನ್ನೊಂದು ಕ್ವಶನ್ ಕೇಳ್ತನು, ಆನ್ಸರ್ ಹೇಳ್ರಿ. ಭಾರತದ ದೇಶದ ಮುಂದಿನ ಪ್ರಧಾನಮಂತ್ರಿ ಯಾರ ಕರಪ್ಪಿ?
ನಾ ಹೇಳ್ತೇನ್ರಿ.
ಹಾ, ಹೇಳ.
ಮೋದಿ ರೀ.
ಹಾ, ಕುಂದ್ರ.
DK Shivakumar.
ಹಾ, ಕುಂದ್ರ.
ಸರಿ, ನೀವು ಸರ ಇವತ್ತು ಚೆನ್ನಾಗಿ ಕಾಣತ್ತೀರಿ.
ರಿಪೇರಿ ಮಾಡ್ತೇವ್ರಿ, ಬರ್ರಿ.
ಏ ಲೇ ಲೇ, ಅಬ್ಬ ತೆಗೆದು ಕುಂದ್ರಲೇ ಸೋಮ.
ಹಾಂ ರೀ.
ಸರ, ನಾ ಹೇಳ್ತೇನ್ರಿ.
ಹಾ, ಹೇಳ.
ಸರ, ನಮ್ ಸಿದ್ದರಾಮ ಅಜ್ಜ ರೀ.
ಹಾ, ಕುಂದ್ರ. ಶಬಾನಿ, ನೀ ಹೇಳ.
ನಮ್ಮ ಅತ್ತಿ ಮಗಳ್ರಿ ಸರ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ನಿಮ್ಮ ಅತ್ತೆ ಮಗಳು ಹೆಂಗ ಕಳ ಬಾ ಹೊಡ್ಸಿ ಕುಂದ್ರ. ಮಗ ಮುಂದಿನ ಯೋಚನೆ ಮಾಡವ.
ಇಲ್ಲಿ ನೋಡ್ರಿ, ಪಾಲಕರು ಎಲ್ಲಾರು ನಿಂತ್ಕೋಬೇಡ್ರಿ. ಅಲ್ಲಿ ಮುಂದ್ ನಿಂತ್ರ ನೀವು ಹಿಂದಿನ ಪಾಲ ಕುಂತಂತ ಮಕ್ಳು ಯಾರಿಗೂ ಏನು ಕಾಣಿಸ್ವಲ್ತ. ದಯಮಾಡಿ ಎಲ್ಲಾರು ಕುಂದ್ರಬೇಕ.
ಇಲ್ಲಿ ಮೊದಲ ಮಕ್ಳು ಎಲ್ಲಾರು ಕುಂದ್ರಿ ಫಸ್ಟ್.
ಸರ ಸುಪಾನಿ ಎಲ್ಲ ಆತನ್ರಿ.
ಶುಭಾನಿ ಅದಕ್ಕ
ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಸರ, ನಮ್ಮ ಅತ್ತೆ ಮಗಳ ಮದುವೆ ಐತ್ರಿ.
ಮದುವೆ?
ಹಾಂ ರೀ ಸರ.
ಆಕೆಗೆ ಎಷ್ಟು ವಯಸ್ಸು?
22 ರೀ.
ನಿನಗೆ ಎಷ್ಟು?
12 ರೀ.
10 ವರ್ಷ ಫರಕ್ ಮಗನ.
ಆದ್ರೂ ನಾವು ಅಡ್ಜಸ್ಟ್ ಮಾಡ್ಕೋತೀವ್ರಿ ಸರ.
ಅಡ್ಜಸ್ಟ್ ಮಾಡ್ಕೊತಾನ. ಮಕ ನೋಡ, ಮಕ ಕ್ಯಾರಂ ಮಾಡಾಗತ್ತೆ. ಕುಂದ್ರ,
ಏನು ತಗದಿ?
ಮುಂದಿನ ಯೋಚನೆ ಮಾಡವ ಮಗ. ಮೂಲಿ ಮನಿ ಚಂದ್ರ ಅದಕ್ಕೆ ಬಂದಿಲ್ರಿ? ಹೋಮ್ವರ್ಕ್ ಹೋಮ್ವರ್ಕ್ ಆತ್ನ ಹಾಕೋರಿ.
ಹಾಂ ಹಾಂ ರೀ ಸರ್.
ಕೈ ಮುಂದೆ, ಕೈ ಮೇಲೆ, ಕೈ ಕೆಳಗೆ. ಲೇ ಲೇ ಲೇ, ನಾ ಬಡಿ ಅಂದಿಲ್ಲ ಲೇ, ಕೈ ಮುಂದೆ ಅಂದಿಲ್ಲ.
ಇಲ್ಲ ಹೇಳ್ರಿ ಸರ್.
ತಪ್ಪಾತ್ರಿ.
ಮೂಲಿ ಮನಿ ಚಂದ್ರ ಬಂದಿಲ್ಲ, ಅವನ ಕರ್ಕೊಂಬರ್ರಿ ನಡ್ರಿ.
ಹಾಂ ನಡ್ರಿ.
ನಡ್ರಿ ಸರ.
ಊಟಿಂಗೆ ಊಟ ಜಾವ್
ಏಕ್ ದೋ.
ರೈತ.
ಶೋಭಾ ಶೋಭಾ, ಇವತ್ತರ ಅದನೋ ಮಗ ಒಂದ್ ವಾರ ಸಾಲಿ ಬಿಟ್ಟು ಆ ನವ ಎಳ್ಣ್ಯ ಈ ನವ ಎಳ್ಣ್ಯ ಇವತ್ತರ ಕಳಿಸ್ತಿಲ್ಲ ನೋಡೋಣ ಸಾಲಿಗೆ.
ಏನ್ರಿ?
ನಂದೊಂದಿಟ್ಟು ಹೊಲ ಕೆಲಸ ಐತಿ, ಹೋಗಿ ಬರ್ತನ. ಇವತ್ತರ ಕಳ್ಸೋನು.
ಸರಿ ರೀ.
ಕೊಂಟ್ಯಾಗ ಡೊಕ್ಕೋ ದೊಡ್ಡ ಕೆಲಸರಿಪ್ಪ. ಮುಳ್ಳು ತುಸ್ತಾರ್ರಿ ತುಸ್ತಾರ್ರಿ, ಇಲ್ಲಿ ತುಸ್ತಾಕತ್ರಿ ಅಂತ ಯಾಕಂದ್ರೆ ಇಲ್ಲಿ ತುಸ್ತೈತ್ರಿ, ಮುಳ್ಳು ಕೆಟ್ಟ ತುಸ್ತಾವ್ರಿ. ಒಟ್ಟ ಮುಳ್ಳು ತುತ್ತಿದ್ರಾಗ ಬತ್ರಿ ಬಾಳೆ ನಂದು. ಈಗಾರ ನಮ್ಮ ಅಪ್ಪ ಹೋದ, ಸಾಲಿ ಬಿಡಾಕ ಒಂದ್ ನೆವ ಬೇಕಲ್ಲ, ಅದಕ್ಕೆ ನೆವ ಮಾನಿ ಸಾಲಿ ಬಿಟ್ಟಿನಿ, ಅದಕ್ಕ ಕಾಲ್ ಹೊಡಿದಾತ. ನಿನ್ನೆ ಸಾಲಿ ಬಿಟ್ಟಿನಿ, ಹೆಡಕ್ ನುಸುದಾತ. ಇವತ್ತು ಬಿಡಾಕ ನೆವ ಬೇಕಲ್ಲ. ನಿಮಗೆ ಯಾವ ನೆವ ಗೊತ್ತಾವನ? ನಿಮಗೆ ಎಲ್ಲಿ ಗೊತ್ತಿರ್ಬೇಕು? ಮೂರು ಹೊತ್ತು ತಿನ್ನೋದು ಮೂರು ಹೊತ್ತು ಬೀಳುದು ಆತ್ ನಿಮ್ಮದಂತ್ರು. ನಾನ ಒಂದ್ ಏನಾರ ನೆವ ಹಚ್ಚಿಸ್ಕೋತನ ಗಪ್ಪಿಕಿನ.
ಗ್ಯಾಸ್ ಒಲಿ.
ಹಾ, ಹೇಳಾಕ ಹತ್ತೈತೆ. ಯಾವ ಯಾವ ನನಗೆ ಹೇಳಾಕ ಹತ್ತೈತಿ, ನಾ ಸಾಲಿಗೆ ಹೋಗಂಗಿಲ್ಲ.
ಏ ಹಾಂಟ್ಯ ಬಾವ, ಒಂದ್ ವಾರ ಸಾಲಿ ಬಿಟ್ಟ ಆ ನೆವ ಹೇಣ್ಯ ಈ ನೆವ ಹೇಣ್ಯ, ನಿಮ್ಮ ಅಪ್ಪ ನೋಡ್ರ ನಾನು ಬೈತಾನ.
ಹುಡ್ಕ ಏ ನಮ್ದೈತೆ ನಮ್ದೈತೆ.
ಇವತ್ತ ಸರ ದಿನ ಸಾಲಿಗೆ ಹೋಗ್ಬೇಕ್ ನೀ. ನಡಿ ಒಳಗ.
ನನಗೆ ಹೇಳಾಕ ಹತ್ತೈತಿ, ನಾ ಸಾಲಿಗೆ ಹೋಗಂಗಿಲ್ಲ.
ಆ ಹೋಗುದಿಲ್ಲ, ನಡಿ ಒಳಗ.
ಹೊಸ ನೆವ ಹೊಡ್ಕೊಂಡ್ ಬಂದೀನಿ, ಅದನ್ನೂ ಎಲ್ಲ ಹದ್ಗೇಸಿ ಬಿಟ್ರು ನೋಡು.
ಏ ಏನ್ ಓಡಾಡ್ಸತ್ತೀವ ಬಾವ?
ಇಲ್ಲ.
ಆ ಬಾ ಒಳಗ.
ಚಂದ್ರಪ್ಪ ಚಂದ್ರಪ್ಪ
ಉಪ್ಪಾ, ನಮ್ ಸೋರ್ ಬಂದಾನ ಮನಿಗೆ. ಇಲ್ಲಿ ನೆತ್ತರ ನಾನು ಎಳ್ಕೊಂಡು ಹೊಕ್ಕನು, ನನ್ನ ಕೆಲಸನ ಮಾಡಬೇಕ ಕಂಟ್ಯಾಡ್ ಹೊಕ್ಕೋದು.
ಚಂದ್ರಪ್ಪ ಚಂದ್ರಪ್ಪ,
ಯಾರ್ದೋ ದನಿ ಕೇಳತತ್ಲ್ಯಾ. ಸರ ನಮಸ್ಕಾರ ರೀ ಸರ್, ಒಳಗ್ ಬರ್ರಿ.
ನಮಸ್ಕಾರ ನಮಸ್ಕಾರ.
ಬರ್ರಿ ಸರ್, ಒಳಗ್ ಬರ್ರಿ.
ಚಾರ ಏನ್ ಮಾಡ್ರಿ ಸರ?
ಬ್ಯಾಡವಾ ತಂಗಿ, ಚಾ ಬೇಡ.
ಸರ್ ಚಾರ್ ಸರ್ ಹೊಂಟನು.
ಏ ಏ, ಊರ್ ಮಂದ್ಯಾಗೆಲ್ಲ ಅಬ್ರು ತಕತ್ತೇನ್ ಸರ್?
ಏನ್ರಿ ಸರ, ನಮ್ಮನಿ ತಕ ಬಂದಿರಲ್ರಿ?
ನಿನ್ನ ಮಗ ಯಾಕ ಒಂದ್ ವಾರ ಅಥವಾ ಸಾಲಿ ಬಂದಿಲ್ಲ, ಅದನ್ನೇ ವಿಚಾರ್ಸಕ್ ಬಂದಿದ್ದೆವು.
ಸಾಲಿ ಬಿಟ್ಟ ನೋಡ್ರಿ, ನನಗೂ ಅವ್ನ್ ಸಂಬಂಧ ಸಾಕಾಯತ್ರಿ. ಆ ನೆವ ಹೇಣೆ ಈ ನೆವ ಹೇಣೆ ಮಾಡ್ತಾನ್ರಿ.
ಈಗ ಎಲ್ದಾನ ಮಾವ?
ಇಲ್ಲೇ ಎಲ್ಲ ಒಳಗಿದ್ ನೋಡ್ರಿ. ಚಂದ್ರು ಚಂದ್ರು, ಏ ತಾಮ್ ನೀವ್ ಅಟ್ ಹುಡುಗ್ರಪ್ಪ.
ಏ ಖರ್ಚಂದ್ರೆ ಎಲ್ಲಿ ಹೊರಗೆ ಬಾಲಿ?
ಲೇ ಲೇ ಲೇ, ಅವ್ರ ಮನಿ ಐತಿ ಲೇ, ಅವ್ರ ಅವ್ ಬೇಯ್ತಾಳು.
ಇಲ್ಲ ಅಲ್ರಿ ಸರ.
ಬರ್ರಿ ಬರ್ರಿ, ಹುಡ್ಕೋರ್ರಿ,
ಸರ ಇಲ್ದಾನ್ರಿ.
ಕರ್ಕೊಂಬರ್ರಿ. ಈಗ ಕರ್ಕೊಂಡ್ ಹೋಗ್ಕಂತಂಗೆ ಸಂಜೆಗ್ ಬಿಡ್ತೀನಿ.
No, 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 no.
ಹಾ ರೀ ಸರ್, ಕರ್ಕೊಂಡ್ ಹೋಗ್ರಿ.
ಗುಂಡಾಪ್ ಮಾಸ್ತರ್ಗೆ, ಗುಂಡಾಪ್ ಸರ್ಗೆ, ಗುಂಡಾಪ್ ಮಾಸ್ತರ್ಗೆ, ಗುಂಡಾಪ್ ಸರ್ಗೆ, ಗುಂಡಾಪ್ ಮಾಸ್ತರ್ಗೆ, ಗುಂಡಾಪ್ ಸರ್ಗೆ, ಗುಂಡಾಪ್ ಮಾಸ್ತರ್ಗೆ.
No, no, no.
ಲೇ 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 ಲೇ, ಊರಾಗ ಒಂದ್ ಹವಾ ಇಟ್ಟಿನ್ ಲೇ, ಒಬ್ರು ಕಳಿಬೇಡ್ರಿ ಲೇ, ಜೈಕಾರ ಎದಕ್ ಹಾಕತ್ರಿ ಲೇ?
ಇಲ್ಲ ಅಲ್ರಿ ಸರ.
ಸುಮ್ನಿದ್ರ.
ನಮಸ್ಕಾರ ರೀ ಸರ, ನಮಸ್ಕಾರ ರೀ. ಎಲ್ಲಿ ಹೊಂಟದ್ರಿ ಪಾಂಡಾಪುರ ದಿಂಡೆ ರೀ ಸರ?
No, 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 no.
ಪಾಂಡ್ರಾಪುರ್ ದಿಂಡೆ ನಾಲೆ ಕುಡ್ಕಲ್ಯ.
ಎಲ್ಲ ಒಟ್ಟು ಮ್ಯಾಲ್ ಕುಡಿ ಪಾಂಡಾಪುರ ದಿಂಡೆ ಹೊಂಟದ್ ಮಾಡ್ಯ ಸರ.
ಪಾಂಡ್ರಾಪುರ್ ದಿಂಡೆ ಏನಲ್ಲ, ಸಾಲಿ ಹುಡುಗ ಸಾಲಿ ಬಿಟ್ಟಿದ್ದ ಅವನ.
ಹೌದನ್ರಿ ಸರ?
ಹೌದಾ ಕುಡ್ಕಲ್ಯ, ನಿನಗ ಮಗ ಇದ್ದ?
ನನ್ ಮಗ ರೀ ಸರ. ಅದಾನ್ಲ ರೀ, ರೊಕ್ಕ ತುಂಬ ಕಾಲ್ ಮಾಡಿ ಸಲಿಗೆ ಹಚ್ಚನ್ರಿ ಸರ.
ನೀವು ರೊಕ್ಕದ ಮಂದಿ ಕಾನ್ವೆಂಟ್ ಶಾಲೆಗೆ ಹಚ್ತೀರಿ, ಕನ್ನಡ ಶಾಲೆ ಕಡೆ ಎದಕ್ ನೋಡ್ತೀರಿ?
ಕೊಲ್ಲನ್ರಿ ಸರ್, ರೊಕ್ಕ ಕೊಲ್ರಿ.
ಬ್ಯಾಡಪ್ಪ, ನಿನ್ ರೊಕ್ಕ ನೀನು ತೆಗಿಟ್ವ. ಕುಡ್ಕುರ್ ಜೋಡ ಏನ್ ಮಾತ್ ಬರ್ರಿ.
ದರಿದ್ರ ಗುಂಡಾಪ್ ಸರ್ಗೆ, ಗುಂಡಾಪ್ ಮಾಸ್ತರ್ಗೆ, ಗುಂಡಾಪ್ ಸರ್ಗೆ.
No, no, no.
ಟ್ರಿಂಗ್ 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 ಟ್ರಿಂಗ್.
ಫೋನ್ ಬರತೈತ್, ಫೋನ್ ಫೋನ್ ಬರತೈತ್, ಫೋನ್. ಹಲೋ ರೀ ಸರ.
ಹಲೋ,
ಹಾಂ, ಹಲೋ ರೀ ಸರ.
ನೀವು ಬಸ್ಲಿಂಗ್ ಅವ್ರ ತಂದೆ ಕಲ್ಲಪ್ಪ ಅವರಾ?
ಹಾಂ, ಎಸ್ ಎಸ್, ಬಸ್ಲಿಂಗ್ ಅವ್ರ ತಂದೆ ಕಲ್ಲಪ್ಪ ಅವರು.
ಏನಪ್ಪ ಇಂಗ್ಲೀಷ್ ಮಾತಾಡ್ತಾನೆ, ಬ್ಯಾರೆ ತಪ್ಪು ಹೋಯ್ತು ಆಮೇಲೆ. ನೀವು ಬಸ್ಲಿಂಗ್ ಅವ್ರ ತಂದೆ ಕಲ್ಲಪ್ಪ ಅವರಲ್ವಾ?
ಹಾಂ, ಕಲ್ಲಪ್ಪ ಅವ್ರಿ ಸರ.
ನಿಮ್ಮ ಮಗನ ಶಾಲೆ ಫೀಸ್ ತುಂಬಿಲ್ಲ, ಇನ್ನು ಒಂದು ತಾಸೊಳಗೆ ನೀವು ಬಂದು 20,000 ರೂಪಾಯಿ ತುಂಬ ಹೋಗ್ಬೇಕು ಸರ್.
ಸರ, ನಮ್ಗೆ ಆಗುದಿಲ್ರಿ. ಈ ವರ್ಷದಿಂದ ನೀವು ತುಂಬ್ರಿ ಸರ, ಮುಂದಿನ ವರ್ಷ ಅಡ್ಡು ತುಂಬ್ತೀನಿ ಸರ.
ಇಲ್ಲ ಇಲ್ಲ ಸರ್, ಹಾಗೆಲ್ಲ ಮಾಡಕ್ಕೆ ಬರಲ್ಲ ಸರ್, ಅವೆಲ್ಲ ಪ್ರೊಸೆಸ್ ಹಂಗಿರುತ್ತವೆ ಸರ್. ಇಲ್ಲ, ಕಟ್ಟಲೇಬೇಕಾಗ್ತದೆ ಸರ್ ನೀವು.
ಸರ್, ಹಂಗತ್ತಿರಲ್ರಿ, ಮಾಡ್ತೀರಿ ಸರ, ಮಾಡ್ರಿ.
ಇಲ್ಲ ಇಲ್ಲ ಸರ್, ಹಾಗೆಲ್ಲ ಮಾಡಕ್ಕೆ ಬರಲ್ಲ ಸರ್.
ಸರ್, ಮಾಡ್ತೀರಲ್ರಿ, ಮಾಡ್ರಿ ಸರ.
ಏ ಎಲ್ಲಾರ ಗಂಟು ಬೀಳ್ತಿರ್ಲಿ, ನಂಗೆ ಕರೆಂಟ್ ಬಿಲ್ ಮಾಡ್ರೆ ಮಂಗ್ಯಾನ ಮಾಡಿಸಿ ಮಕ್ಕರೇ. ಈ ತುಂಬ ಮುಂದಿನ ತುಂಬ ಏನು ಎಲ್ಲ ಬರ್ತಿರ್ಲಿ ಹೇಗ ಇಡ.
ಸರ್ ಫೋನ್ ಇಟ್ಟು, ಸರ್ ಫೋನ್ ಇಟ್ಟು.
ಯಪ್ಪ, ಏನ್ ಮಾಡುದು? ಮಗನ್ ಫೀ ತುಂಬಾನದಾರು. ಹಾ, ನಾನ ಒಂದು ಲೆಕ್ಕ ಹಾಕ್ತನು. ಹಾ, ನನ್ನ ಹೆಂಡತಿ ಗರಲ್ಲ ಫೀ ಜಮಾ ಆಗಿರ್ತಾವ. ಆಕೆ ಕಡೆ ಹೋಗಿ ಕೇಳ್ದ್ನ. ನಾನು ಕಲ್ಲಪ್ಪ ನೀನು ಕಲ್ಲವ್ವ, ನಾನು ಕಲ್ಲಪ್ಪ ನೀನು ಕಲ್ಲವ್ವ, ಫೋನ್ ಪೇಯ ಮಾಡುನು ಬಾ.
ಯವ್ವ ಯವ್ವ ಯವ್ವ, ಮತ್ ಬಿದ್ ಬಂದ್ ಬಂದ್ ಬಿತ್ ನೋಡ್ ನನ್ನ ಹಾಟ ನನ್ ಮಗ. ಹಿಂಗ್ ಕುಡ್ದ್ ಕುಡ್ದ್ ಬಂದ್ರ ಹೆಂಗ್ರಿ ಇನ್ನ?
ಏ ಕಲ್ಲವ್ವ, ಯಾರೋ ಫೋನ್ ಹಚ್ಚಿರ ಅಲ್ಲಿ. ಹಾ, ಸಾಲಿ ಮಾಸ್ತರ್ ಫೋನ್ ಹಚ್ಚಾರ ಅಲ್ಲಿ. ಮಗನ್ ಫೀ ತುಂಬ್ಲಿಕ್ಕ ಒಂದ್ ತಾಸಿನ ಹೊರಗೆ ಹಾಕ್ತೀನಿ ಅಂದಾರಿಗೆ ಹೆಂಗ್ ಮಾಡೋನು?
ಹೆಂಗ್ ಮಾಡುದ್ ನೀವ ನೋಡ್ರಲ್ಲ, ಕುಡ್ದ್ ಕುಡ್ದ್ ಬಂದ್ ಬೀಳ್ತೀರಿ, ರೊಕ್ಕ ಎಲ್ಲ ಹಾಳ್ ಮಾಡ್ತೀರಿ. ನೀವ ತುಂಬರ್ಲ,
ಹೆಂಗ್ ಮಾಡೋನು ಹೇಳ, ಮತ್ತೆ ಲೆಕ್ಕ ಮಾಡ್ಲ. ಹೆಂಗ್ ಮಾಡೋನು ಅಂದ್ರೆ ಏನ್ ಮಾಡುದ?
ನೀವ್ ತುಂಬರ್ಲ ನೋಡ್ನು.
ಗೃಹಲಕ್ಷ್ಮಿ ಜಮಾ ಆಗಿರ್ತಾವ, ತೊಂಬರವನ.
ಎಲ್ಲಿದ ಗೃಹಲಕ್ಷ್ಮಿ ನಮ್ ಹೊಟ್ಟಿ ತುಂಬ್ಕೊಳಕ ಆಗಂಗಿಲ್ಲ, ಅಂತದ್ರಾಗ ಹುಡುಗನ ಪೀಸ್ ತುಂಬಾಕ್ ಆಕತ್ತೇನ?
ಹಂಗಾರ ನಮ್ ಲೆಕ್ಕ ಬ್ಯಾರೆ ಐತಿ, ನಡಿ ನೀ ಒಳಗ್ ನಡೀನಿ.
ಏನಾರ ಮಾಡ್ಕೊಂಡ್ ಹೋಗ್.
ಇವತ್ತು ಫುಲ್ ಖುಷಿ ಆತ್ ನೋಡ್ರಿ ನಂಗೆ ಅನ್ಕು. ನಮ್ಮ ಮಾಸ್ತರ್ ಸಾಲಿ ಬಿಟ್ಟವ್ರಿಗೆ ಹಾಕಿದ, ನಮ್ಮ ಅಪ್ಪನ ಸಾಲಿ ಪಿ ಕಟ್ಟಿಲ್ಲತ್ತ, ಕಟ್ಟುದಿಲ್ಲ ಅದಾಗುದಿಲ್ಲ.
ಹ್ಞೂ,
ಏನು ಫುಲ್ ಎಂಜಾಯ್, ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಓ ಜಾಲಿ ಕಂಟ ಮಗನ ಬಾಯ್ಲ. ಏನಂದ್ ಮಾಸ್ತರ?
ನೀನು ಸಾಲಿ ಪಿ ಕಟ್ಟಿಲ್ಲತ್ತಪ್ಪ, ಹುಡುಗರ ಮುಂದೆ ಅಸಹ್ಯ ಮಾಡಿದ.
ಏನ ದಶ ಮಾಡಿದವ?
ನೀ ಸಾಲಿ ಪಿ ಕಟ್ಟಿಲ್ಲತ್ತಪ್ಪ,
ಇನ್ನೇನ್ ಮಾಡವಿನ?
ಕಾಂಕ್ರೀಟ್ ಹಾಕಕ್ ಹೋಗ್ಕಣಪ್ಪ.
ಬೊಟ್ಟೆ ಜಾತ್ರೆ ನಮ್ಗ ಕಾಂಕ್ರೀಟ್ ಕಾಂಕ್ರೀಟ್ ಹೋಗಿ ಬುತ್ತಿ ಚೀಲ ಒಂದ್ ಅಂಗಿ ತೊಂಬ್ರಾಗ ಹೋಗ್ನ.
ಬ್ಯಾಡ್ರಿ ಬ್ಯಾಡ್ರಿ, ಜೀತಕ್ ಇಡುದ್ ಬ್ಯಾಡ್ರಿ. ಅವಂದ ಭವಿಷ್ಯ ಐತ್ರಿ. ಅವ್ನ್ ಸರ್ಕಾರಿ ಶಾಲೆಗೆ ಹಚ್ಚುನ್ರಿ. ಸರ್ಕಾರಿ ಶಾಲ್ಯಾಗ ಬೂಟ್ ಕೊಡ್ತಾರ್ರಿ, ಮೊಟ್ಟೆ ಕೊಡ್ತಾರ, ಏನೆಲ್ಲ ಕೊಡ್ತಾರ್ರಿ. ಅದ್ರ ಕಾಲ್ಮೆಂಟ್ ಶಾಲ್ಯಾಗ ರೊಕ್ಕ ಕೊಡ್ಲಾರ್ದ ಏನ್ ಕೊಡಂಗಿಲ್ರಿ.
ಕಲವ ಒಳಗ ನಿಂಗೆ ಏನ್ ತಿದ್ದೈತ್? ನಡಿ ನಡಿ ಒಳಗ್ ನಡಿ.
ಹಂಗ್ ಮಾಡ್ಬ್ಯಾಡ್ರಿ,
ಏ ನಿಂಗೆ ಏನು ತಿಳಿದ ಒಳಗ್ ನಡಿ. ಏ ಬರ, ಎಲ್ಲದಿಯ?
ಯಾವ ಅಪ್ಪ ಗೆಳ ಬ್ಯಾಡ ಅಂತೇಳಿ.
ಬ್ಯಾಡ್ರಿ. ನಿಮ್ ಕಾಲ್ ಮುಗೀತು, ಮಗನ್ ಕರ್ಕೊಂಡ್ ಹೋಗ್ಬ್ಯಾಡ್ರಿ.
ಏ ಜೀತಿ ಕಟ್ತೀನಿ ಬಾಲೆ. ಏ ಏ ಏ ಬಾಲೆ ಬಾಲೆ
ಬಿಡ್ರಿ.
ಯಪ್ಪ ಕಾಂಕ್ರೀಟ್ ಹಾಕಕ್ ಹೋಗ್ಕಣ.
ನಡಿ. ಏನ್ ಜೀತಿ ಕಟ್ತೀನಿ ನಡಿ, ನೀನು ಒಳಗ್ ನಡಿ. ನಿಂಗೆ ಏನ್ ತಿಳಿದೈತಿ?
ಏನಾರ ಏನಾರ ಮಾಡ್ಕೊಂಡ್ ಸಾಯಾಗ ಹೋಗತ್ತಾಗ.
ಹಾ ಹೋಗದ ನಡಿ, ನೀ ಒಳಗ್ ನಡಿ.
ಓಹೋ
ಶೆಟ್ಟಿ ಹರಾಮಿ ಊಟ ತಿನ್ನತ್ರ ಭಾಳ ಖುಷಿ ಐತ್ ನೋಡ್ಲೆ.
ಹೋಗೋಡ್ರ. ನೀವು ಬಾರಾಮ್ ಬಾರಿಕಲ್ ಹತ್ರ ಬಂದ್ರಿ, ಖುಷಿ ಇಲ್ಲಾರ್ದ ಬಿಟ್ಟಿದ್ದೇನ್ರಿ?
ಏನಂದ್ಲೆ?
ಏನಿಲ್ರಿ, ಅಡಿಗೆ ಮಸ್ತ್ ಆಗಿತ್ತನ್ರಿ, ಸ್ವಲ್ಪ ಮಿಸ್ಟೇಕ್ ಆಗಿತ್ ನೋಡ್ರಿ.
ಏನ್ಲೇ ಅದು?
ಶಿರಾ ಆಟ ಭಾಳ ಖಾರ ಆಗಿತ್ರಿ.
ಲೇ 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 ಲೇ, ಸಿರ್ದಾಗ ಯಾವ ಕಾರ ಆಗ್ತಾನೆ ಲೇ ಮಬ್ಬಡಿಸಿಕೆ. ಬಾ, ಕಬ್ಬಿನ ಬಿಲ್ ಬಂದೈತಿ, ಬಾ ಲೆಕ್ಕ ಮಾಡೋಣ.
ಅವಳನೇರಿ ಬಾಣಿ ನನಗ ಯಾಡಮ್ಯಾಗ ಬರ್ದಿಲ್ಲ, ಇಮ್ಮ ಪಡ್ಸಿಕ ಹಂಗ ಲೆಕ್ಕ ಮಾಡಂಬ ಅಂತನ್ಲ. ಹೆಂಗ್ ಕಡೆ ಮುಂದ ಗೋವಿಂದ ಗೋವಿಂದ.
ಏ ಏನೋ
ಏನಿಲ್ರಿ
ಲೆಕ್ಕ ಮಾಡ. ಏ ಏನೋ ಮಾಡತಿ?
ಏನಿಲ್ರಿ, ಬಟ್ಟಿಗೆ ಹತ್ತೈದು ವರ್ಷಗಳತ್ತೀನ್ರಿ. ಈ ಲೆಕ್ಕ ಪಕ್ಕ ಬ್ಯಾಡ್ರಿ, ಕುಂಡ್ರಿ, ಇದು ಸಂಜೆ ಮಾಡೋಣ್ರಿ.
ಹಾ,
ನನ್ನ ಮನೆಗೆ ವಾದರ ನನ್ನ ಹೆಂಡತಿ ದುಮ್ಮ ಕೆರತಾಳ, ದರಿದ್ರ ಗೌಡನ ಮನೆಗೆ ವಾದ್ರ ನಂಗೆ ರೊಕ್ಕ ಕೊಡ್ತಾನ. ಗೌಡ ಗೌಡ.
ಯಾರೋ ಕರ್ದಂಗ ಆಗತೈತ್ಲ, ಯಾರಿರ್ಬೋದು? ಶೆಟ್ಟಿ ಶೆಟ್ಟಿ ಅಲ್ಲ ಮಬ್ಬಡಿಸಿಕೆ, ಮೂರ್ ಹೊತ್ತು ತಿನ್ನೋದು ಮೂರ್ ಹೊತ್ತು ಮುನ್ಕೋದು ಇದಾತ್ಲ. ಏ ಶೆಟ್ಟಿ, ಏ ಮಗನ ಹೇಳ, ಯಾರೋ ಕರಿಯಾತಾರ ಹೋಗಲೆ.
ಮಕ್ಕಳಾಗ ಸಕರೆ ಬಿಡುದಿಲ್ಲ ಅಲ್ರಿ.
ಏ ಹೋಗು, ಯಾರೋ ಕರಿಯಾತಾರ ಹೋಗಲೆ.
ಓ ನಮಸ್ಕಾರ ಪಾ ಕುಡುಕಲ್ಯ,
ನಮಸ್ಕಾರ ಶೆಟ್ಟಿ, ನಮಸ್ಕಾರ.
ನೀ ಇತ್ತಾಗ ಬಂದಿದ್ಲ್ಯಾ?
ನಿಮ್ ಗೌಡನ ಕಡೆ ಕೆಲಸ ಐತಿ, ಏನ್ ಮಾಡ್ದ ನಿಮ್ ಗೌಡ?
ಒಳಗದಾನ?
ಕರಿ ಒಂದ್ ಸ್ವಲ್ಪ.
ಹಾ ಹಾ. ಯಾಪನ ಎಟ್ ಗಚ್ಚಂಗ ನಿಂದ್ರ.
ನಾ ಗಜ ನಿಂದ್ರದ ಮಗನ, ನೀ ಹಿಡ್ಕೊಂಡ್ ನಿಂದ್ರಲ್ಲ ಮತ್ತೆ.
ಗೌಡ್ರ ಗೌಡ್ರ, ಕುಡುಕಲ್ಯ ಬಂದಾನ್ರಿ.
ಏನಾತ್ಲೆ? ಕುಡುಕೈಲ ಅಲ್ಲ ಮಗನ, ಇವ ಸೋಮವಾರ ಸಂತೆ ಅದಕ್ಕ ಬಂದಾನ, ಅವ್ರ ರೊಕ್ಕ ಕೇಳಕ ಬಂದಾನು, ಕರ್ಕೊಂಬ ಹೋಗೋಣ.
ಹಾ ರೀ ಹಾ ರೀ. ಕುಡುಕಲ್ಯ ನಮ್ ಗೌಡ್ರ ಬರ್ಬೇಕತ್ ನಿನಗ.
ಹಾ ಬರ್ತಾನ ನಡಿ ಶೆಟ್ಟ. ನಮಸ್ಕಾರ ರೀ ಗೌಡ, ನಮಸ್ಕಾರ.
ಬಾಲೆ ಮಗನ, ತಲಿ ಮ್ಯಾಗ ಕುಂದ್ರು ಬಾ.
ಸವಾಕಿದ್ರ ಕುಂದ್ರು ಮಗನ ರೀ ಗೌಡ್ರ.
ಏನಾತ್ಲೆ ಕುಡುಕೈಲ ನಮ್ಮ ಮನೆ ಕಡೆ ಬಂದಿ?
ಬರ್ರಿ ಒಂದ್ ಸ್ವಲ್ಪ ಒಂದಿಟ್ಟು ಹೇಳೋದೈತ್ರಿ.
ನಾವ ಅಟ್ಟಿ ಇದೀವಿ ಹೇಳು.
ಬರ್ರಿ ಬರ್ರಿ.
ಏನ?
ನನ್ನ ಮಗನ ಜೀತಿ ಕರ್ಗೋದೈತ್ರಿ ಗೌಡ್ರ.
ಏ ಲೇ, ನಿಂದೇನು ಆಟ ಹೋಗ ಕಡೆ.
ನನ್ನ ಮಗನ ಜೀತಿ ಕರ್ಗೋದೈತ್ರಿ ಗೌಡ್ರ.
ಅದಕ್ಕೆಲ್ಲ ಕಾಯ್ದೆ ಕಾನೂನು ಅದಾವು, ನನ್ನ ವಾದೊಳಗ ಹಾಕ್ತಾರ ನೋಡ.
ಗೌಡ್ರ
ಇಟ್ಕೋರಿ
ಏನ್ಲೇ?
ಬರಿತಾಗ್ರಿ, ಬರಿಲ್ರಿ. ಕುಡುಕಲ್ ಏನನ್ನತ್ತನ್ರಿ?
ಅವನ ಮಗನ ಜಿತಿ ಕಿಡ್ತಾನಂತ, ಅದಕ್ ಬ್ಯಾಡ ಅನ್ನತೇನಿ.
ನೀವೇನನ್ನತ್ತೀರ ಅದಕ್ರಿ? ನಿಮ್ಗೇನ್ ತಿಳಿತೈತ್ರಿ? ಬರ್ರಿ ತಗ್ರಿ.
ಏನ್ಲೇ?
ನಮ್ ಕೈಯಾಗ ಆಳುಗಳು ಅವು ತಡಿವಲ್ರಿ.
ಹಾ
ಎಲ್ಲ ಆಳುಗಳು ಕಬ್ಬಿಗೆ ಹೊಂಟಾರ್ರಿ, ದನಗಳ ಹಿಂಡಿ ಬಾಳ ಕಾಕೋತಾರ್ರಿ.
ಹಾ,
ಅವನ ಕರ್ಕೊಂಡ್ರಿ ಹಣ್ಣಂಗ್ ಗಳಸುದು ಪಳಸುದು ಮಾಡಿ ದಗದ ಹಾಸುನ್ರಿ. ಹ್ಞೂ ಅಂದ್ಬಿಡ್ರಿ.
ತುಲಿಯೋಲು ಬಾರೋ ಮಗನ ನಿಂದ ಬಾ.
ಅವ್ರ ಪಟ್ಟಿ
ಕುಡಕ್ ಕೈಲಿಯ ನಿನ್ನ ಮಗನ ಈ ಕಡೆ ಕಳಿಸು, ನೀ ಹೋಗಿನ.
ಗೌಡ್ರ. ನನ್ನ ಮಗನ್ ಕಳ್ಸನ್ರಿ. ಲಸ್ಮ ಅನ್ಕೋರಿ, ಅಟ್ ಲಸ್ಮ ಅನ್ಕೋರಿ ನನಗ.
ಶೆಟ್ಟಿ, ಅವಂಗ ಏನ್ ಬೇಕು ಕೊಟ್ಟು ಕಳಿಸ್ಲಿ.
ಹೋಗೌಡ್ರ. ಹಾ ರೀ.
ತಗೋ ಕುಡ್ಕಲ್ಲಿ ಆಟದ ಅನ್ಸ್ಕೋ.
ಶೆಟ್ಟಿ ತೋದಾವಿಲ್ಲ ರೊಕ್ಕ
ಅವನ ದೋತ್ರದಾಗ ಇಟ್ಕೊಂಡಿದ್ದೆ.
ಅಂತಲೆಲ್ಲ ಇಟ್ಕೋಬೇಡ ಶೆಟ್ಟಿ, ಅಂಗಡಿಯ ನಗಿದಿಲ್ವೋ ಶೆಟ್ಟಿ.
ಹಾ ಆತಾಳ.
ಹ್ಞೂ ಹೋಗ್.
ಹಾ ಕಳಿಸಿ ನಿನ್ ಮಗನಂತಾಗ.
ನನ್ನ ಮಗನ್ ಕಳ್ಸುನು.
ಹಾ
ನಾನು ఏంತಿ ನನ್ನ ಮಗನ ಭಾಳ ಬಾಜು ಉದಾಳ.
ಹಾ
ರವಿವಾರಕ್ಕೊಮ್ಮೆ ಮನೆ ಕಳ್ಸ್ರಿ, ಭಾಳ ದುಮ್ಮ ಕೇರ್ಬೇಡ ನನ್ನ ಮಗನ.
ಹಾ ಹಾ ಆತಾಳ. ಎದಕ್ಕೆ ಇಲ್ಲಿ ಬನ್ನಿ. ಆತಾಳ. ನಿನಗೆ ಹೆಂಡತಿ ಸಾಲ ಮಾಡಕ್ ಬರುತ್ತಿಲ್ಲ?
ಏನ್ರಿ ಅಂದ್ರೆ ಏನ್ರಿ?
ನೀನು ಅವ ಗಂಟು ಬಿದ್ದೆ. ಏನಿದ್ರು ಒಟ್ರು ಬರ್ತೀರಿ ಕೇಳೋಣ, ನನಗೆ ಹೆಂಗ್ ಗೊತ್ತು, ನನಗೆ ಹೆಂಗ್ ಗೊತ್ತು? ನಿಮ್ ಕೈಯ ಸಿಕ್ ಸಾಯ್ ನಾವಿಲ್ಲಿ ಎದುರು ರೊಕ್ಕ ಕೊಟ್ಟು ಕರ್ಸ್ಕೊಂಡಿರ್ತೈತೆ.
ಯಾ ದಸವಾಗೈತಿ.
ಯಪ್ಪ ಒಂದ್ 3 ನಿಮಿಷ ಆಗ್ಲಿ ಏನ್ ಹಸುವಾಗತ್ತೀವೋ?
ಏ ಏನೋ ಅದು?
ಏನಿಲ್ರಿ ಹಸುವಾಗತ್ತತ್ರಿ ಹಂಗ್ರಿ.
ನಿನ್ನೆ ಬಿರಿಯಾನಿ ಐತಿ, ಹ್ಯಾಕ್ ಕಳಿಸ್ಲ?
ನೀನು ನಾನು ಬುಡ್ಕ ಬಾ, ನಾ ಅದ್ನ ಇಟ್ಕೊಂಡಿವ ಜಡ್ ಹರಿಬೇಕತ್ ನಾ ಕೂತಿದ್ದೆ, ನೀನು ನಾನು ಬುಡ್ಕ ಬಂದೆ. ಬಾ ಬಾ ಪಾಲ ಹಂಚ್ಕೊಂಡ್ ಬಾ ಇಬ್ರು ಕೂಡಿ.
No, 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 no.
ಗೌಡಲ್ ಬಾ ನೀ ರಾಕ್ಷಸದಿ.
ಏ
ಇದು ನನ್ನ ಮನೆ ಹೌದಲ್ಲ ಇದ? ಹಾ, ನನ್ನ ಮನೆ ಹೌದಲ್ಲ ಇದ? ಕಲವ ಕಲವ
ಈ ತಪ್ಪ ಮಗನು ಜೀತಕ್ಕಿಟ್ ಬಂದ್ರಿ ಇನ್ನೇನ್ ಮಾಡಾರ್ದರಿ?
ಲಕ್ಷ್ಮಾಯಿ ಬಂದ ಇಡೀ 1 ಲಕ್ಷ ರೂಪಾಯಿ ಬಂದಾವ.
ಕೊಡ್ರಿ. ಏನ್ರಿ ನೀವು ರೊಕ್ಕ ತಗೊಂಬಂದಾರಲ್ರಿ, ತಗೋರಿ ನಿಮ್ ರೊಕ್ಕ ನೀವೇ ಇಟ್ಕೋರಿ, ನನಗ್ ನನ್ನ ಮಗನ್ ತಂದ್ ಕೊಡ್ರಿ ನೀವ್ರ.
ನಿಂಗೆ ಬ್ಯಾಡ ಅಂದ್ರೆ ಬಿಡಿ ಅವ್ವ, ಲಕ್ಷ್ಮಾಯಿ ನನಗ ಬಂದ್ಲು ವಾಪಸ್. ನಡಿ ನಡಿ, ನಿಂಗೆ ಒಳಗೆ ನಡಿ, ಏನು ತ್ಯಾ ನಡಿ.
ಗ್ಯಾಸ್ ಒಲಿ
ಏನಾರ ಮಾಡ್ಕೊಂಡ್ ಸೆಟಿ ನಿನ್ ಎಳಗಾಲ್ ಬಡ್ಲಿ.
ಬಸ್ಲಿಂಗ ಬಸ್ಲಿಂಗ
ರಿಪೇರಿ ಮಾಡ್ತೇವ್ರಿ.
ಏ ಯಾರ್ದೋ ದನಿ ಕೆಲಸ ಬಾಲ್ಯ ಒಳಗ.
ಕಾಕ, ಬಸ್ಲಿಂಗ್ 4 ದಿವಸ ಆಟ ಆಡಕ ಬಂದಿಲ್ಲ.
ಬಸಲಿಂಗ ಬಸಲಿಂಗ ಜೀತಕ್ಕಿಟ್ಟು ಬಂದನು, ಅವನು ಕರಿಯಾಕ ಬರಬ್ಯಾಡ, ಇನ್ನ ನಮ್ಮ ಮನೆ ಕಡೆ ಬರಬ್ಯಾಡ, ನಡ್ರಿ ನಡ್ರಿ.
ಹೌದಾ, ಜಿತ್ತಗಿಡ ಬಂದ್ಯಾ?
ಹೌದಾ?
ಆತಾಳ ಹೊಕ್ಕನ.
ಬಿರಿಯಾನಿ ತಿನ್ಬಾಲೆ ಬಿರಿಯಾನಿ.
ನಿಮಗ ತಿನ್ನಾಕ ಗಾಂವ್ ಆಗಂಗಿಲ್ಲ, ನನ್ನಲ್ಲಿ ಕರಿತೀವಿ ಹೋಗ.
ಏ ಅದು ಒಟ್ಟು ನನಗೆ ಉಳಿತೈತಿ, ಹೋಗ್ಲೆ ಹೋಗ್ಲೆ. ನನಗೆ ಕಮ್ಮಿ ಆಗೈತಿ, ಹೋಗಿ ಕ್ವಾಟ್ರ್ ಹಾಕೊಂಬರ್ತೀನಿ ಕ್ವಾಟ್ರ್. ಹಾ ಹೋಗ್ಕಣ ಏನ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ
ನಮ್ ದೋಸ್ತನ ಜೀತಕ್ಕೆ ಇಡ್ತಾರಲ್ಲ ಇವ್ರ, ಕನ್ನಡ ಸಾಲಿ ಪವರ್ ಅನ್ನೋದು ಏನಾರ ತೋರ್ಸತ್ತೀನಿ ಅಪ್ಪ.
ಗ್ಯಾಸ್.
ನಮ್ ದೋಸ್ತ ಫೋನ್ ಹಚ್ತಂಗಪ್ಪ ಮೊದಲು. ಹಲೋ ಏನ್ ಮಾಡತ್ತಿರು?
ಹಲೋ, ಏನೋ ಇಲ್ಲ, ಎಲ್ಲಾರು ಇಲ್ಲಿ ಮುಟಾಟಿಕೆ ಆಡಾಕ್ತಿದ್ವಿ.
ಹಾ ಬರ್ರಿ, ಹೊಂಟ ಕೆಲಸ ಐತಿ.
ಮತ್ ಚಾ ಆತು ಮಾಡಸ್ಲ.
ನೀ 2 ಕಿಲೋ ಸಕ್ರೆ ತುಂಬಲ್ಲ.
ಬ್ಯಾಡಪ್ಪ, ನಾವು ಇಲ್ಲೇ ಎಲ್ಲಾರು ಕುಡ್ದು ಬರ್ತೀವಿ.
ಹಾ ಕೊಡೋದು ಬಾ, ಮೊದಲು ಬಾ.
ಹಾಂ ಬರ್ತೀವಲ್ಲಪ್ಪ. ಲಂಗ ದೋಣ್ಯಾಗ ಮಸ್ತ ಕಾಣ್ತಿಯಲ್ಲ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಏನಾತು ಫೋನ್ ಹಚ್ಚಿದ್ದಿ?
ನಮ್ ಗುಡಿ ಆಟ ಆಡಕ್ ಬರ್ತಿದ್ಲ ಬಸ್ಲಿಂಗ, ಅವ್ರ ಅಪ್ಪ ಹೋಗಿ ಜಿದ್ದು ಕಿಟ್ಟನತ್ ಗೌಡನ ಮನ್ಯಾಗ.
ಹೌದು, ಒಮ್ಮೆ ಸರ್ ಪಾಠ ಹೇಳ್ತ ಮುಂದ ಜೀತಕ್ಕೆ ಹಿಡ್ದ ಕಾನೂನು ವಿರೋಧ ಐತೆ ಅಂತ ಹೇಳಿದ್ಲ.
ಮತ್ತಿನ್ನೇನ್ ಮಾಡ್ರಿ?
ಪೊಲೀಸಿಗೆ ಫೋನ್ ಹಚ್ಚಾಕ್ರ. ನಂಬರ್ ಯಾರ್ಯಾರ ಗೊತ್ತೈತನ?
ನಂಗೆ ಗೊತ್ತೈತಿ.
ಹ್ಞೂ ಹೇಳ.
ನೀವು ಬೈತಿ ನೂದು.
ನಿಂದ ಬದಿ.
ನಾ ಬೈತೀನಿ.
ಹಾ ಬದಿ.
ಏ ಕ್ವಾರ ಕ್ವಾರ ತುಗರ ಅಡ್ಸಿ ಮಗನ.
ನಿನಗೇನು ಮಾತಾಡಕ್ ಬರ್ತೈತೆ ತುಂಬ.
ಮಾತಾಡಿ ನೀನ.
ಮಾತಾಡ್.
Hello
Hello
hello yes.
Hello, ಯಾರಪ್ಪ ನೀನು?
ನಾರಿ ಚಂದ್ರಪ್ಪ ರೀ, ಮಿರ್ಜಿಂದ ಮಾತಾಡುತ್ತಿರೋದ್ರಿ.
ಹಾಂ ಹೇಳಪ್ಪ, ಏನಾತ?
ನಮ್ಮ ದೋಸ್ತನ ಜಿತ್ತಕ್ಕಿಟ್ರಿ.
ಹಾಂ, ನಿಂಗೆ ಹೆಂಗೆ ಗೊತ್ತದ?
ನಮ್ಮ ದೋಸ್ತನ ಕರಿಯಾಕ ಹೋಗಿನ್ರಿ, ಆಗ ಹೇಳಿದ್ರಿ ಅವ್ರ ಅಪ್ಪ.
ಹೌದಾ?
ಹಾಂ ರೀ.
ನಿನ್ನ ಹೆಸರೇನು?
ಚಂದ್ರಪ್ಪ ರೀ.
ನಿಮ್ಮ ಅಪ್ಪನ ಹೆಸರು?
ಶಿವಪ್ಪ ರೀ.
ಅದಕ್ಕೆ ಸೊಂಕು ಬಡಿತು ನನಗೆ.
ಹಾಂ ರೀ.
ಹಾಂ, ಇದನ್ನ ಯಾರ ಮುಂದೆ ಹೇಳಬೇಡ, ನಾ ಎಲ್ಲ ಆಟ ಮಾಡ್ತನು ಮುಂದೆ.
ಹಾಂ ರೀ.
ಸುಮ್ಮನೆ ಏನು ಆತ್ನ?
ಹಾಂ ರೀ.
ಹಾಂ, ಜಳಕದ ಮಾಡಿಲ್ಲ?
ಹಾಂ ರೀ.
ಹಾಂ ಆತ.
ಏ ಪೊಲೀಸರು ಬಂದ ಅವ್ರ ಆಟ ಅವ್ರು ಆಡ್ತಾರು, ನಮ್ಮ ಆಟ ನಾವು ಆಡೋನು.
ನಾವನ್ನ ಬರ್ರಿ ಬರ್ರಿ ನಡ್ರಿ ನಡ್ರಿ.
ಬರ್ರಿಯೋ ಬರ್ಲ.
No, no.
ಅಲ್ಲ ಮಗನ ಗೌಡ, ಸಣ್ಣ ಸಣ್ಣ ಹುಡುಗರನ್ನ ಜೀತಿ ಕಿಟ್ಕೋತಿ. ಇವತ್ತು ಪೊಲೀಸರ ಪವರ್ ಏನಾಯ್ತತ್ತ ತೋರ್ಸೆ ಕೊಡ್ತೀನಿ. ಕಾನ್ಸ್ಟೇಬಲ್
ಸರ್.
ಮಕ್ಕರ್ಯ, 20 ವರ್ಷ ಆತ್ ನನ್ ಜೊತೆ ಬಾಳೆ ಮಾಡಾಕ್ತೀರಿ, ಇದನ್ನ ಕಲ್ತೀರಿ ಎಲ್ಲೇ ನೀವು?
ಸಿಸ್ಟಿ ಹುಡುಗ ಹಿಂಗ್ ಮಾಡಿ ಹಿಂಗ್ ಮಾಡಿದೇವ್ರಿ.
ಹ್ಮ್ ಆತ್ ಬರ್ರಿ, ಗೌಡ್ ಮನೆ ಗೌಡ್ನ ಅರೆಸ್ಟ್ ಮಾಡ್ಕೊಂಡ್ ಬರ್ರಿ ಬರ್ರಿ.
ಸರ ಕಾಲು ಸತ್ತರಿ.
ಅಲೋ ಮಗನ, ಇವ್ರದ ಬೇಕಿ ನಡ್ದೈತಿ ಕಾಲು ಸಣ್ಣ. ಬಾಬಾ ಅರೆಸ್ಟ್ ಮಾಡ್ಕೊತಾನೆ. ಗೌಡ
ನಾ ಕೊಡ್ತೀನಿ.
ಗೌಡ, ಏ ಗೌಡ,
ಯಾರೋ ಕರ್ದಂಗ ಆಗತ್ತೈತ್ಲ್ಯಾ. ಏ ಶೆಟ್ಟಿ, ಏ ಮಗನ ಹೇಳೋ, ಯಾರೋ ಕರೆಯತ್ತಾರ ಹೋಗ.
ಏನ್ರಿ ನೀವು ಒಳಗೆ ಗಂಟು ಬಿದ್ರಿ ಬರ್ರಿ. ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ. ಹಿಂಗ್ಯಾಕ್ ಮಾಡತ್ತೀವೋ?
ಸೋಮವಾರ ಬತ್ತ ಹಂಗ ಹಾಕತ್ತಾರ್ರಿ.
ಹಾ, ನಿಮ್ ಗೌಡ್ರನ್ ಕರಿ.
ಹಾ ರೀ ಗೌಡ್ರ ನಮಸ್ಕಾರ ರೀ.
ಏ ಹಿಂಗ್ಯಾಕ ಮಾಡತ್ತಿ?
ಅಲ್ಲಿ ಮಾಮಗಳು ಬಂದಾರ್ರಿ.
ಯಾವ್ದಾಡ ಮಗಳ?
ಇಲ್ರಿ, ಆಟಿ ಮಾಮಗಳು ಬಂದಾರ್ರಿ.
ಏ ಅವ್ರ ಯಾಕೋ ಇಲ್ಲಿ ಬಂದಾರು?
ಯಾವ ಬಲ್ರಿ?
ಏ ನಾ ಕರಿಯಾದೇನೆ ಅಂತ ಹೇಳೋ, ಹೊರಗೆ ಕರ್ಸವನ.
ಹಾ ರೀ ಸಾಹೇಬ್ರ, ನಮ್ ಗೌಡ ಕರ್ಯಾತಾರ್ರಿ.
ಹ್ಞೂ ಬಾ ಹೋಗುನು. ನಮಸ್ಕಾರ ರೀ ಗೌಡ್ರ,
ನಮಸ್ಕಾರ ರೀ ಸರ, ಏನಾತ್ರಿ ಭಾಳ ದಿನದಾಗ ಅಂತ ನಮ್ಮನೆ ಕಡೆ ಬಂದಿರಿ?
ನಿಮ್ ಮ್ಯಾಲ ಕೇಸ್ ಐತ್ರಿ.
ಏನ್ರಿ ಅದು?
ನೀವೇನೋ ಸಣ್ಣ ಸಣ್ಣ ಹುಡುಗ್ರು ಜೀತಿ ಕಟ್ಕೋತೀರಿ ಐತ್ರಿ.
ನಾವ್ರಿ ಅಂತ ಮಾಡೋದಿಲ್ರಿ ನಾವ.
ಪಕ್ಕ ಎಡೆ ಎಡೆ ಸಿಟ್ಕೊಂಡ್ ಬಂದಿರಿ ಸರ. ನಾವ
ಇಲ್ಲ ನೋಡ್ರಿ, ರಾಂಗ್ ನಂಬರ್ ಬಂದಿರ್ಬೇಕು ನೋಡ್ರಿ ನಿಮಗ.
ಗೌಡ್ರ
ಎಲ್ಲಾ ಮಗನ ನೀನ ಮಾಡಿದವ.
ಕಾಸ ಒಂದ್ ಕೈ ಬೆಚ್ಚಗ ಮಾಡಿ ಕಳಿಸ್ಬಿಡ್ರಿ ಅಲ್ರಿ.
ಹಾ ಬಾ ನೋಡೋನು ಸರ, ಕೊಡ್ತು ಹೋಗ್ಬಿಡ್ರಿ.
ಹಾ ಹಂಗೆಲ್ಲ ಕುಡ್ದಿತ್ರ ನಾ ಫೋನ್ಯಾಗ ಮುಗಿಸ್ತೀನಿ ರೀ ಗೌಡ್ರ.
ಈಗ ಏನ್ ಮಾಡವ್ರ?
ಕಾನ್ಸ್ಟೇಬಲ್ಸ್, ಹಾ ಇವ್ ಹುಡುಗನ ಹಾಕೊಂಬರ್ರಿ ಅವನ.
ಏ ನನ್ನ ಆಟ ಆಡ ಬರೋ.
ಏ ಪೊಲೀಸ್
ಏನೈತ್ರಿ ಗೌಡ್ರ?
ಕೊಡ್ತು ಮುಗಿಸ್ಬಿಡ್ರಿ.
ಕಾನ್ಸ್ಟೇಬಲ್ಸ್, ಅವ್ರ ಇಬ್ರು ಅರೆಸ್ಟ್ ಮಾಡ್ರಿ.
ಏ ಏ, ಏ ಮಗನ, 50 ರೂಪಾಯಿ ಕೊಡ್ತೇನೆ ಬಿಡ. ಏ 50 ರೂಪಾಯಿ ಕೊಡ್ತೇನೆ.
50 ರೂಪಾಯಿ ನೀನು ಇಟ್ಕೋ.
ಏ 50 ರೂಪಾಯಿ ಕೊಡ್ತೇನೆ ಬಿಡು. ಏ 50 ರೂಪಾಯಿ ಕೊಡ್ತೇನೆ.
ಚಂದ್ರಪ್ಪ ಏನಾಗ್ಬೇಕು ನಿಂಗ?
ನಾನ್ ಚಡಿ ದೋಸ್ತ್ರಿ ಅವ.
ಮತ್ ನೀ ಚಡಿನ ಹಾಕೋದಿಲ್ಲ?
ಈಗ ಕಳದ್ರಿ ಬನ್ರಿ.
ಏನ್ ಹೋಗುನ್ರಿ.
ಬರ್ರಿ.
ಎಲ್ಲರೂ ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸಿ. ಸರ್ಕಾರಿ ಶಾಲೆಯಲ್ಲಿ ಹಣವನ್ನು ತೆಗೆದುಕೊಂಡು ಏನು ಕೊಡುವುದಿಲ್ಲ, ಎಲ್ಲ ಸರ್ಕಾರದಿಂದ ಬರುತ್ತದೆ. ಧನ್ಯವಾದಗಳು.
ಕನ್ನಡವೇ ನಿತ್ಯ, ಕನ್ನಡವೇ
ಕನ್ನಡವೇ ಶಕ್ತಿ,
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ಸತ್ಯ, ಕನ್ನಡವೇ ಬಾಳಿನ ಕಹಿ.
ಎಬಟಿನ ಸಹಿ ಬಾಳಿನ ಕೈ.
ಎಲ್ಲರೂ ನಿಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಕಳುಹಿಸಿರಿ.
ಗಳನ್ನು ಧನ್ಯವಾದಗಳು.
ಧನ್ಯವಾದಗಳು.